ಸರ್, dharmasthala ಪ್ರಕರಣ ಇದು ರಾಜ್ಯ ಸರ್ಕಾರ ಏನದು ರಾಜಕಾರಣ ಮಾಡ್ತಾ ಇದೆಯಾ?
ನೋಡಿ, ಇದಕ್ಕಿಂತಲೂ ಹೆಚ್ಚಿಗೆ ಏನಾದರೂ ಬೇಕಾ? ಯಾವನೋ ಒಬ್ಬ ತಿರ್ಕ ಒಂದು ಅರ್ಜಿ ತಂದು ಕೊಟ್ಟ ಅಂದ್ರೆ sit ಮಾಡೋದ, ಅದನ್ನ CIT ಹಚ್ಚಿ ಎನ್ಕ್ವೈರಿ ಮಾಡೋದ? ಈಗ ಹಡ್ಡಿಸಿದ್ರಪ್ಪ ಇಷ್ಟೆಲ್ಲ ಜಗ ಒಂದೇನಾದರೂ ಸಿಕ್ತಾ ನಿಮ್ಗ? ನೀವು ಮರ್ಯಾದೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ. ಮಂಜುನಾಥನ ವಿರುದ್ಧ ಈ ಕೈಕೊಂಡಿರ್ತಕ್ಕಂಥ ಕ್ರಮ, ಮಂಜುನಾಥ ಯಾರು ಅವ? ಶಿವ. ಶಿವ ಭಕ್ತರು ನಾವೆಲ್ಲರೂ ಹಿಂದೂಗಳು, ಅದಕ್ಕೆ ಪೂಜಾ ಮಾಡ್ತೇವೆ. ಮೂರನೇ ಕಣ್ಣು ತೆಗೆದ ಅಂದ್ರೆ ಹಿಂದೂ ಭಗವಂತ. ನೀವು ಯಾರಾದ್ರೂ ಉಳಿತೀರಾ? ಹಿಂದೆ ದೇಶದಲ್ಲಿ ಕಾಂಗ್ರೆಸ್ನ ಮುಗಿಸ್ಯಾರ, ಈ ರಾಜ್ಯದಲ್ಲಿಯೂ ಕಾಂಗ್ರೆಸ್ ಖಂಡಿತವಾಗಿ ಮುಗಿಸ್ತಾರ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಎದಿನಲ್ಲಿ ಬರ್ಕೊಳ್ಳಿ.
ಅನೇಕ ಮಹಿಳೆಯರು ಕೂಡ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾರೆ.
ಆಯ್ತು,
ಅದರ ವಿರುದ್ಧ ತನಿಖೆ ಆಗ್ಬೇಕಂತ ಹೇಳ್ತಿದ್ದಾರೆ. ಯಾಕಂದ್ರೆ ಸತ್ತಿರೋರೆಲ್ಲರೂ ಹಿಂದೂ ಹೆಣ್ಮಕ್ಳೇ ಅಲ್ಲ.
ಒಂದ್ ನಿಮಿಷ. ಅದಕ್ಕೆ ನೋಡಿ, ಇದು ಎಬ್ಬಿಸದವ್ರು ಯಾರು ಅಂದ್ರೆ ಎಡಪಂಥಿಗಳು, ದುರ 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 ಉದ್ದೇಶದಿಂದ ಮಾಡಿದವರು. ಅದ್ರ ಜೊತೆ ಕಾಂಗ್ರೆಸ್ನವರು ಸೇರ್ಕೊಂಡಾರ. ಇಲ್ಲಿ ಯಾವುದೂ ಆಗಿಲ್ಲ ಹತ್ಯೆ. ಹತ್ಯೆ ಆಗಿದ್ರೆ ಮತ್ತೆ ಸಿಗಬೇಕಿತ್ತು. ಆ ಮುಂಡೆ ಮಗ ಅವನು ಮಖಕ್ಕೆಲ್ಲ ಹಾಕೊಂಡು ಎಲ್ಲ ಮಾಸ್ಕ್ ಹಾಕೊಂಡು ತೋರಿಸ್ದ ಸಿಗಬೇಕಿತ್ತು. ಅದಕ್ಕಾಗಿ ನಿಮ್ಗೆ ಒಂದ್ ವೇಳೆ ನಿಜವಾದ ರೂಪ ಬೇಕಾಗಿದ್ರ ಇದು ಬಂದ್ ಮಾಡ್ರಿ, SIT ಬಂದ್ ಮಾಡಿ ಕೇಂದ್ರ ಸರ್ಕಾರದ ಒಂದು ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೊಡ್ರಿ, ಬರ್ತದೆ.
ಸೌಜನ್ಯ ಪ್ರಕರಣದಲ್ಲಿ ಕೂಡ ಅದನ್ನ ತನಿಖೆಯಾಗಿ ಸಂತೋಷ್ ರಾವ್ ಅನ್ನೋ ಒಬ್ಬ ವ್ಯಕ್ತಿ ನಿರಪರಾಧಿಯಾಗಿ ಬಂದಿರ್ತಾನೆ. ಆದ್ರೆ ಅಲ್ಲಿ ಅತ್ಯಾಚಾರ ಮಾಡಿದವ್ರು ಯಾರು, ಕೊಲೆ ಮಾಡಿದವ್ರು ಯಾರು ಒಂದು ಪ್ರಶ್ನೆ ಅಲ್ಲ ಸರ್. ಅದ್ರ ಬಗ್ಗೆ
ಅದಕ್ಕಾಗೇನೆ ರೀ, ಅದಕ್ಕಾಗಿ CIT ನಮ್ಮ ಕೇಂದ್ರ ಸರ್ಕಾರದ ಯಾವ ಆಯೋಗವನ್ನ ಏಜೆನ್ಸಿ NIA ಏಜೆನ್ಸಿಯನ್ನು ಫಿಕ್ಸ್ ಮಾಡಿದ್ರೆ ತಾನೇ ಹೊಳ್ಳಿ ಬರ್ತದೆ. ಯಾರ್ಯಾರು ಏನೇ ಮಾಡಿದ್ರು.
ರಾಷ್ಟ್ರೀಯ ತನಿಖಾ
ಮಾರಾಯ ಸಿದ್ದರಾಮಯ್ಯ ಕೇಳಿಸ್ಬೇಕ್ರಿ, ಇನ್ನೊಂದ್ ಸ್ವಲ್ಪ ಜೋರಾಗಿ ಹೇಳ್ರಿ. ಬೋಲೋ ಭಾರತ್ ಮಾತಾ ಕಿ. ನಮ್ಮ ಪಕ್ಷದ ತಾಲೂಕಿನ ಅಧ್ಯಕ್ಷರಾದ ಸಂತೋಷ್ ಪಾಟೀಲ್ ರವರೇ, ಈ ಭಾಗದ ಹಿಂದಿನ ಶಾಸಕರು ಮಿತ್ರರಾದ ರಮೇಶ್ ಅಣ್ಣ ಅವರೇ, ಇನ್ನೊಬ್ಬ ಹಿಂದಿನ ವಿಧಾನ ಪರಿಷತ್ತಿನ ಸದಸ್ಯರು ನನ್ನ ಮಿತ್ರರಾಗಿರ್ತಕ್ಕಂಥ ಅರುಣಣ್ಣ ಶಾಪೂರ್ ಅವರೇ, ಬಿಜಾಪುರದಿಂದ ಬಂದಿರತಕ್ಕಂಥ ನಮ್ಮ ಪಕ್ಷದ ಪದಾಧಿಕಾರಿಗಳಾಗಿರ್ತಕ್ಕಂಥ ಮಲ್ಲುಗೌಡ್ರೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಪಕ್ಷದ ಹಿರಿಯರೇ, ತರುಣ ಮಿತ್ರರೇ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಬಂಧುಗಳೇ, ಇವತ್ತಿನ ಈ ಧರ್ಮ ಯುದ್ಧ ಇದನ್ನು ಸ್ವಲ್ಪ ಸವಿಸ್ತಾರವಾಗಿ ರಮೇಶ್ ಅಣ್ಣವರು, ನಮ್ಮ ಶಾಪೂರ್ ಅಣ್ಣವರು, ಬೇರೆದವರು ಎಲ್ಲರೂ ಕೂಡ ಹೇಳಿದ್ದಾರೆ. ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಏನು ಬಯಸೋದಲ್ಲ, ನಾ ಇಷ್ಟೇ ಹೇಳ್ತೀನಿ. ನೀವು ಬಹಳ ಮಂದಿಗೆ ಗೊತ್ತದನೋ ಇಲ್ಲ ಗೊತ್ತಿಲ್ಲ, ಈ ಎಡಪಂಥೀಯರು ಅಂತ ಏನ್ ಹೇಳ್ತೀರಿ, ಈ ಎಡಪಂಥೀಯವರ ಜೊತೆ ಕಾಂಗ್ರೆಸ್ನವರು ಕೂಡ, ಸಿದ್ದರಾಮಣ್ಣವರು, ಅವ್ರ ಪಕ್ಷ ಎಲ್ಲನೂ ಕೂಡ ಶಾಮೀಲಾಗಿ ಇಂಥ ಒಂದು ದುರುದ್ದೇಶದಿಂದ ಈ ಒಂದು ಧರ್ಮಸ್ಥಳದ ಮೇಲೆ ಎರಗಿರ್ತಕ್ಕಂಥ ಈ ಒಂದು ಅನ್ಯಾಯ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಖಂಡಿಸೋಣ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಹೇಳಿ, ಇವತ್ತು ಅವರು ನೋಡ್ರಿ, ಎಂತ ಅನ್ಯಾಯದ ಕೆಲಸ ಇದು. ಇಷ್ಟೊಂದು ಹಿಂದೂ ಜನಾಂಗ, ಹಿಂದೂ ಧರ್ಮದವರು ಎಲ್ಲರೂ ಕೂಡ ಅತ್ಯಂತ ಶ್ರದ್ಧೆಯಿಂದ ಈ ಒಂದು ದೇವಸ್ಥಾನಕ್ಕೆ ಹೋದ್ರೆ ಇವರೆಲ್ಲ ಎದಕ್ ಮಾಡ್ತಾರ ಅಂದ್ರೆ ಅದು ದುರುದ್ದೇಶದ ಹಿಂದ ಏನಪ್ಪಾ ಅಂದ್ರೆ ಇವ್ರ ಮೇಲೆ ಇಂಥ ಎಲ್ಲಾ ಅವಮಾನವನ್ನ ಎಲ್ಲವನ್ನ ಹೇರಿ ಅಲ್ಲಿರ್ತಕ್ಕಂಥ ಸಂಪತ್ತವನ್ನ ಕೂಡ ಲೂಟಿ ಮಾಡ್ತಕ್ಕಂಥ ಒಂದು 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 ದುರಾಸೆ ಇದು ನಡೆದದ ಅಂತ ಹೇಳಿ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಈ ಒಂದು ಏನು ಒಂದು ಧರ್ಮಸ್ಥಳದ ಮೇಲೆ ಇವೆಲ್ಲವನ್ನ ಮಾಡಿದ್ದಾರೆ, ಇದು ಬಹಳ ಖಂಡನೀಯವಾಗಿರ್ತಕ್ಕಂಥ ಕೆಲಸ. ಅದು ಬಹಳ ಎಲ್ಲರೂ ಕೂಡ ಖಂಡಿಸ್ತಕ್ಕಂಥದ್ದು. ನಾಳೆ ವಿಜೇಂದ್ರ ಅವರ ನಮ್ಮ ಪಕ್ಷದ ಅಧ್ಯಕ್ಷರ ನಾಯಕತ್ವದಲ್ಲಿ ಧರ್ಮಸ್ಥಳದಲ್ಲಿ ಸುಮಾರು 1 ಲಕ್ಷ ಜನ ಸೇರ್ಬೇಕು ಅಂತಕ್ಕಂಥ ಕಾರ್ಯಕರ್ತರು ಅಷ್ಟೇ ಅಲ್ಲ, ಹಿಂದೂ ಧರ್ಮಕ್ಕೆ ಬಂದಿರತಕ್ಕಂಥ ಎಲ್ಲಾ ಜನನು ಕೂಡ ಅಲ್ಲಿ ಸೇರ್ಬೇಕು ಅಂತ ಹೇಳಿ ಕರೆಯನ್ನ ನೀಡಿದ್ದಾರೆ. ನಾವು ನೀವು ಎಲ್ಲರೂ ಕೂಡ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ.